ಚಿಕ್ಕಬಳ್ಳಾಪುರ ನಗರಸಭೆ ಆವರಣದಲ್ಲಿರುವ ಸಾರ್ವಜನಿಕ ಶೌಚಾಲಯಕ್ಕೆ ನಾಲ್ಕು ತಿಂಗಳಿಂದ ಬೀಗ ಹಾಕಿದ್ದು, ನಗರಸಭೆಗೆ ಬರುವ ಸಾರ್ವಜನಿಕರು ಮಲ ಮೂತ್ರ ವಿಸರ್ಜನೆ ಮಾಡಲು ಜಾಗವಿಲ್ಲದೆ ಪರಿದಾಡುವ ಪರಿಸ್ಥಿತಿ ತಂದಿಟ್ಟಿದೆ ಚಿಕ್ಕಬಳ್ಳಾಪುರದ ನಗರಸಭೆ. ನಗರಸಭೆ ಆವರಣದಲ್ಲಿರುವ ಶೌಚಾಲಯದಿಂದ ಮಲ ಮೂತ್ರ ತುಂಬಿ ಆಚೆ ಬರುತ್ತಿದ್ದು, ಇದನ್ನ ಕಂಡ ಅಧಿಕಾರಿಗಳು ನಿರ್ವಹಣೆ ಮಾಡಲು ಸಾಧ್ಯವಾಗದೆ ಬೀಗ ಹಾಕಿದ್ದು, ಪ್ರತಿನಿತ್ಯ ಮಹಿಳೆಯರು, ಪುರುಷರು ನಗರಸಭೆಯಲ್ಲಿ ಹಲವಾರು ಕೆಲಸ ಕಾರ್ಯಗಳಿಗೆ ಬರುತ್ತಾರೆ. ಅದರಲ್ಲೂ ಬಿಪಿ ಶುಗರ್ ಇರುವ ಜನ ಹೆಚ್ಚು ಇದ್ದಾರೆ. ಇವರು ಮೂತ್ರ ಮಾಡಲು ಶೌಚಾಲಯವಿಲ್ಲದೆ ತೊಂದರೆ ಅನುಭವಿಸುವ ಪರಿಸ್ಥಿತಿ ಉಂಟಾಗಿದೆ. ನಗರಸಭೆ ಆವರಣದಲ್ಲಿ ಕಂದಾಯ ಪಾವತಿ ಮಾಡುವ ಸ್ಥಳದ ಬಳಿ ಬಂದು ಸಾರ್ವಜನಿಕರೂ ಸೇರಿದಂತೆ ನಗರಸಭೆ ಸಿಬ್ಬಂದಿಗಳು ಕೂಡ ಎಲ್ಲಂದ್ರೆ ಅಲ್ಲಿ ನಿಂತು ಗೋಡೆಗಳ ಮೇಲೆ ಮೂತ್ರ ಮಾಡುತ್ತಿರುವ ದೃಶ್ಯಗಳು ಕಂಡು ಬಂದವು. ಚಿಕ್ಕಬಳ್ಳಾಪುರ ನಗರಸಭೆ ಪೌರಾಯುಕ್ತರು, ಸಿಬ್ಬಂದಿ, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಪ್ರತಿನಿತ್ಯ ಇದನ್ನ ಕಂಡೂ ಕಾಣದಂತೆ ಹೋಗ್ತಾ ಇದ್ದಾರೆ. ಇನ್ನ ಇಂಥವರು ನಗರದಲ್ಲಿ ಏನ್ ಸ್ವಚ್ಛತೆ ಕಾಪಾಡ್ತಾರೆ, ನಗರವನ್ನ ಏನ್ ಅಭಿವೃದ್ಧಿ ಮಾಡ್ತಾರೆ? ಥೂ ಥೂ, ನಾಚಿಕೆ ಆಗ್ಬೇಕು ಇವ್ರಿಗೆ, ಥೂ.
ನಮಸ್ಕಾರ, ನಾವು ಕನ್ನಡ ಸೇನೆ ರವಿಕುಮಾರ್ ಅಂತ ಜಿಲ್ಲಾಧ್ಯಕ್ಷರು. ಇವತ್ತು ನಗರಸಭೆ ಆವರಣದಲ್ಲಿ ನಾಲ್ಕು ತಿಂಗಳಾಗೈತೆ ಶೌಚಾಲಯ ಬೀಗ ಹಾಕಿ. ಇವತ್ತು ಸಾರ್ವಜನಿಕರು, ವೃದ್ಧರು, ಇವತ್ತು ಶುಗರ್ ಪೇಷೆಂಟ್ಗಳು ಮತ್ತು ಖಾತೆ ಮಾಡಿಸೋರು ಇವತ್ತು ಎಲ್ಲೋಗ್ಬೇಕು? ಶೌಚಾಲಯಕ್ಕೆ ಎಲ್ಲೋಗ್ಬೇಕು ಹೇಳಿ? ಇವತ್ತು ನಗರಸಭೆಗೆ ನಾಚಿಕೆ ಆಗಬೇಕು, ಅಧಿಕಾರಿಗಳು ನಾಚಿಕೆ ಆಗಬೇಕು. ಎಲ್ಲೋಗ್ಬೇಕು ಇವತ್ತು ಸಾರ್ವಜನಿಕರು? ಯಾವುದೋ ಟೆಂಡರ್ಗಳು ಮಾಡ್ತೀರಾ, ಅದು ಮಾಡ್ತೀರಿ, ಇವತ್ತು ಅಲ್ಲಿ ಬರೋ ಅಂಥ ಹಣ ಏನು ಮಾಡ್ತಾಯಿದ್ದೀರಾ? ಇವತ್ತು ನಗರಸಭೆಯಲ್ಲೇ ಇಲ್ವಲ್ಲ, ಶೌಚಾಲಯ ಇಲ್ಲ, ಎಲ್ಲಿ ಹೋಗ್ತಾರೆ ಅವರು? ಈ ಕೂಡಲೇ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಇಲ್ಲದಿದ್ದರೆ ನಾವು ಮುಂದಿನ ದಿನಗಳಲ್ಲಿ ನಗರಸಭೆಗೆ ಮುತ್ತಿಗೆ ಹಾಕೋಂಥ ಕೆಲಸಗಳನ್ನ ನಾವು ಮಾಡ್ತೀವಿ. ದಯವಿಟ್ಟು ಇದು ಶೌಚಾಲಯವನ್ನು ದಯವಿಟ್ಟು ಮಾಡಿಕೊಡಿ, ಸಾರ್ವಜನಿಕ ಅನುಕೂಲ ಮಾಡಿಕೊಡಿ. ಅವತ್ತು ಇವತ್ತು ಎಲ್ಲಿ ಹೋಗ್ತಾ ಇದ್ದಾರೆ ಅಂದರೆ ನಗರಸಭೆಯಲ್ಲಿ ಇವತ್ತು ಗೋಡೆಗಳಿಗೆಲ್ಲ ಹುಚ್ಚ ಹೋಗ್ಬಿಟ್ಟು ಹೋಗ್ತಾ ಇದ್ದಾರೆ. ಎಲ್ಲಿ ಹೋಗ್ಬೇಕು ಅವರು? ಗೋಡೆಗೆ ಹುಚ್ಚ ಹೋಗ್ಬೇಕಾ? ಹಾಂ ಹೇಳಿ ನೀವೇ. ನಗರಸಭೆಗೆ ಒಂದು ನಾಚಿಕೆ ಆಗಬೇಕು. ಕಾರಣದಿಂದ ನಾನು ನಗರಸಭೆಗೆ ಒಂದು ಕ ಕೆಲಸದಲ್ಲಿ ಬಂದೆ, ನೋಡಿದ್ರೆ ಇವತ್ತು ನಾನೇ ಬಂದೆ ಶೌಚಾಲಯಕ್ಕೆ, ಇಲ್ಲಿ ಗೋಡೆಗಳು ಗುಚ್ಚಿ ಹೋಗ್ತಾ ಇದ್ದಾರೆ.
ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದ್ದಾರೆ ಇವತ್ತು ನಗರಸಭೆ ಆವರಣದಲ್ಲಿ. ದಯವಿಟ್ಟು ಈ ಕೂಡಲೇ ಎಚ್ಚೆತ್ಕೊಳ್ಳಿ. ದಯವಿಟ್ಟು ಒಂದು ಶೌಚ ಒಳ್ಳೆ ಶೌಚಾಲಯನ ಮಾಡಿಕೊಡಿ ಸಾರ್ವಜನಿಕಕ್ಕೆ. ತೊಂದರೆ ಕೊಡಬೇಡಿ ಜನ, ಸಾರ್ವಜನಿಕಕ್ಕೆ ಮಾಡಿಕೊಡಿ, ದಯವಿಟ್ಟು ಮಾಡಿಕೊಡಿ. ನೋಡಿ ಯಾವ ರೀತಿ ಆಗಿದೆ ಅಂತ ಇವತ್ತು ಶೌಚಾಲಯ ನೋಡಿ.
ನೀವು ಒಳಗಡೆ ನೋಡಿದ ಶೌಚಾಲಯ ಏನಾಗಿದೆ ಅಂತ?
ನೋಡಿದ್ವಲ್ಲ, ಎಲ್ಲ ಕಿತ್ತೋಗಿದೆ, ಎಲ್ಲ ಕಿತ್ತೋಗ್ಬಿಟ್ಟಿದೆ, ಏನೂ ಇಲ್ಲ ಅಲ್ಲ, ಬರೀ ರೂಮ್ಗಳಿದೆ ಅಷ್ಟೇ, ಅಲ್ಲಿ ಎಲ್ಲ ಕಂಪ್ಲೀಟ್ ಕಿತ್ತೋಗ್ಬಿಟ್ಟಿದೆ. ದಯವಿಟ್ಟು ಈ ಕೂಡಲೇ ನಗರಸಭೆ ಅಧಿಕಾರಿಗಳಾಗ್ಬೋದು, ಯಾರೇ ಆಗ್ಬೋದು, ಈ ಕೂಡಲೇ ಎಚ್ಚೆತ್ಕೊಂಡು ಅದನ್ನು ಸಾರ್ವಜನಿಕಕ್ಕೆ ಒಂದು ಅನುಕೂಲ ಮಾಡಿಕೊಡಿ ದಯವಿಟ್ಟು.
ಈಗ ನಗರಸಭೆ ಆವರಣಕ್ಕೆ ಬರ್ತಕ್ಕಂಥವ್ರು ಇಲ್ಲಿ ಬಂದು ಹೋಗ್ತಾ ಇದ್ದಾರೆ ರಿಸರ್ಚ್ ಮಾಡಕ್ಕೆ, ಎಲ್ಲಿ ಮಾಡ್ತಾ ಇದ್ದಾರೆ?
ಎಲ್ಲಿ ಮಾಡ್ತಾ ಇದ್ದಾರೆ ಬನ್ನಿ ತೋರಿಸ್ತೀನಿ. ಗೋಡೆಗಳು ನೋಡ್ಬೋದು, ಗೋಡೆಗೆ ಹುಚ್ಚ ಹೋಗ್ಬಿಟ್ಟು ಹೋಗ್ತಾರೆ. ಇನ್ನೇನು ಮಾಡ್ತೀರಾ? ಪಾಪ ಶುಗರ್ ಪೇಷಂಟ್ಗಳು ನಿಲ್ಲಕ್ಕಾಗಲ್ಲ ಅವ್ರ ಕೈಯಲ್ಲಿ, ಅವ್ರು ಒಯ್ಲೇಬೇಕು. ಎಲ್ಲಿ ಹೋಗ್ತಾರೆ ಇನ್ನು ಮತ್ತೆ?
ನಿಮ್ಮ ಹೆಸರು?
ರವಿಕುಮಾರ್ ಅಂತ, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ರವಿಕುಮಾರ್.